ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತೆಲುಗು ಬಿಗ್ ಬಾಸ್ ವಿನ್ನರ್ ಮೈಸೂರಿನ ಹುಡುಗ ನಿಖಿಲ್. ತೆಲುಗು ಬಿಗ್ ಬಾಸ್ ಕಾರ್ಯಕ್ರಮದ ಎಂಟನೆಯ ಆವೃತ್ತಿಯ ವಿಜೇತರಾದ ನಿಖಿಲ್ ಅವರು ಇತ್ತೀಚೆಗೆ ತೆಲುಗು ಬಿಗ್ ಬಾಸ್ ಕಾರ್ಯಕ್ರಮದ ಎಂಟನೆಯ ಆವೃತ್ತಿಯ ವಿಜೇತರಾಗಿ ಮೈಸೂರಿನ ಹುಡುಗ ನಿಖಿಲ್ ಹೊರಹೊಮ್ಮಿದ್ದಾರೆ. ಕಾರ್ಯಕ್ರಮದ ಕುರಿತಂತೆ ಮಾತನಾಡಿದ ಅವರು, ತಮ್ಮ ನೂರ ಐದು ದಿನಗಳ ಅನುಭವವನ್ನು ಹಂಚಿಕೊಂಡರು.
ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಎರಡು ಆ, ಸ್- ಧಾರಾವಾಹಿ ಮಾಡ್ತಿದ್ದೆ ತೆಲುಗು ಅಲ್ಲಿ. ಸೊ ಅದು ಮುಗಿತಾ ಮುಗಿಯೋಕೆ ಇನ್ನೊಂದು ಎರಡು ಮೂರು ದಿವಸ ಇದೆ ಅಂದಾಗ ನನಗೆ ಬಿಗ್ ಬಾಸ್ ಟೀಮಿಂದ ಕಾಲ್ ಬರುತ್ತೆ. ಸೊ ಫಸ್ಟ್ ಕಾಲ್ ಬಂದಾಗ ನನಗೆ ಆಗುತ್ತಾ, ನಾನು ಮಾಡ್ಬೋದಾ, ಯಾಕೋ ಅನ್ನೋ ಥರ ಇದ್ದಾಗ ಇಲ್ಲ ಮಾಡೋಣ ಅಂತ ಒಂದು ಮೈಂಡ್ ಸೆಟ್ ಸೆಟ್ ಮಾಡಿಕೊಂಡು ಒಪ್ಕೊಂಡು ನಾನು ಒಳಗಡೆ ಹೋಗೋದು ನಡೀತು. ಹೋಗ್ಬೇಕಾದ್ರೆ ಎಲ್ಲ ಚೆನ್ನಾಗಿತ್ತು. ಎರಡು ಮೂರು ವಾರ ಆಗ್ತಾರೆ ಹಂಗೆ ತುಂಬ ಎಮೋಷ್ನಲಿ ಲೋ ಆಗೋದೆ. ಮನೆಯಿಂದ ದೂರ, ಅಪ್ಪ ಅಮ್ಮಯಿಂದ ದೂರ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಂದ ದೂರ, ಮಾತಾಡೋಕ್ಕಾಗಲ್ಲ, ಒಂದು ಆಚೆ ಲೈಫ್ ಗೊತ್ತಾಗ್ತಾ ಇಲ್ಲ, ತುಂಬ ಇಲ್ಲಿ ಜಗಳ ಹೊಡೆದಾಟ ಆಟ ಇದೇ ಆಗೋಗ್ತಿದೆ. ನಂಗೆ ತಡೆಯಕ್ಕಾಗದೆ ಹೋಗ್ಬಿಡೋಣ ಅಂತ ಅನ್ಕೊಂಡೆ. ನೆಕ್ಸ್ಟ್ ವೀಕು ಮತ್ತೆ ಸೇವ್ ಎಲಿಮಿನೇಷನ್ ಇಂದ ಸೇವ್ ಆಗಿ ಅಲ್ಲೊಂದು ಧೈರ್ಯ ಬಂತು ದಟ್ ಇಲ್ಲ ಗಿವ್ ಅಪ್ ಮಾಡಬಾರ್ದು, ನಾನು ನಿಂತ್ಕೊಬೇಕು ಗಟ್ಟಿಯಾಗಿ. ನಾನು ಇಷ್ಟಪಡೋರು ನನ್ನ ಎಷ್ಟು ಎಷ್ಟು ವಾರ ಸೇವ್ ಮಾಡ್ತಾರೋ ಅಷ್ಟು ವಾರ ನಾನು ಕಷ್ಟಪಟ್ಟು ಕಷ್ಟಪಟ್ಟು ಆ ಗೇಮ್ಸ್ನೆಲ್ಲ ಆಡಿ ನಾನು ಮುಂದೆ ಹೋಗ್ಬೇಕು, ನನ್ಗೆ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನಾನು ಆಡೋಣ ಅಂತ ಫಿಕ್ಸ್ ಆಗಿ ಆಡ್ತಾ ಬಂದೆ. ಆ, ಆ ಜರ್ನಿ ತುಂಬ ಅದ್ಭುತವಾಗಿ ನಡೀತು. ತುಂಬ ಕಲ್ತ್ಕೊಳ್ಳೋದಿತ್ತು, ತುಂಬ ಹೊಡೆದಾಡಿದ್ವಿ, ಬಾಂಡಿಂಗ್ಸ್ ಬಂತು, ತುಂಬ ಅಳ್ತ್ವಿ, ಒಂದು ಮಾತುಕತೆ ಆಯಿತು. ಬಟ್ ಎಟ್ ಲಾಸ್ಟ್ ಒಂದು ಬಾಂಡಿಂಗ್ ಫ್ರೆಂಡ್ಶಿಪ್ ಅನ್ನೋದು ಎಲ್ಲರೂ ಎಲ್ಲ ಎಲ್ಲರ ಎಲ್ಲರ ಜೊತೆನೂ ಆಯಿತು. ಟಾಪ್ ಫೈವ್ ಬಂದಾಗ ತುಂಬ ಶಾಕ್ ಆದೆ ಮತ್ತು ತುಂಬ ಹ್ಯಾಪಿ ಫೀಲ್ ಆಯಿತು. ಅಂದರೆ ಎಲ್ಲ ಜನಗಳು ಇಷ್ಟೊಂದು ಇಷ್ಟಪಟ್ಟರು ನನ್ನ, ಇಷ್ಟೊಂದು ಇಲ್ಲಿವರೆಗೂ ತೊಗೊಬಂದು ನಿಲ್ಸಿದ್ರೆ ತುಂಬ ಖುಷಿ ಆಯಿತು. ಯಾವಾಗ ಟಾಪ್ ಟೂಗೆ ಬಂದು ನಾನು ಅವಾಗಲೇ ಫಿಕ್ಸ್ ಆಗೋದೆ, ನಾನು ತುಂಬ ಗೆದ್ದುಬಿಟ್ಟೆ ಆಚೆ, ನನ್ಗೆ ಗೊತ್ತಿಲ್ದಂಗೆ, ಯಾಕಂದ್ರೆ ಆಚೆ ನಡೀತಿದೆ ಗೊತ್ತಿಲ್ಲ. ಬಟ್ ಟಾಪ್ ಟೂಗೆ ಯಾವಾಗ ಬಂದು ಅವಾಗಲೇ ತುಂಬ ಖುಷಿ ಅನಿಸ್ತು ದಟ್ ನನ್ನ ನಾನು ಆಲ್ರೆಡಿ ಏನು ಮೇನ್ಲಿ ನಾನು ಏನು ಗೆಲ್ಲಬೇಕಿತ್ತು ಅದನ್ನು ಆಲ್ರೆಡಿ ಗೆದ್ದೆ. ಜನಗಳ ಮನಸ್ಸು ಅದು ಇಂಪಾರ್ಟೆಂಟ್. ಎಷ್ಟೇ ಟ್ರೋಫಿ ಎಷ್ಟೇ ಎಷ್ಟೇ ದೊಡ್ಡ ಟ್ರೋಫಿ ಗೆದ್ರು ಅಷ್ಟು ಅದನ್ನ ಗೆಲ್ಲೋದೇ ತುಂಬ ಕಷ್ಟ. ಸೊ ಅವ್ರ ಲವ್ ಸಪೋರ್ಟ್ನೇ ಗೆದ್ದಿದ್ದೀನಿ ಅಂದರೆ ನನ್ಗೆ ಸಾಕು ಲೈಫಲ್ಲಿ, ಇನ್ನೂ ಫುಲ್ ಧಾಮ್ ಧೂಮಾಗಿ ಖುಷಿಯಾಗಿರೋಣ ಅಂತ ನಗಾಡ್ತಿದ್ದೆ ನೀನು. ನಾನು ಎಲ್ಲರೂ ಟೆನ್ಷನಲ್ಲಿ ಇದ್ರು ಯಾರು ವಿನ್ನರ್ಸ್ ಹೇಳ್ತಾರೆ ಅನ್ಬೇಕಾದ್ರೆ ನಾನು ಖುಷಿಯಾಗಿದ್ದೆ.
ಅದರಲ್ಲೂ ಅದನ್ನು ದಾಟಿ ನನ್ ಗೆಲ್ಸಿದ್ದಾರೆ ಅಂದಾಗ ಇನ್ನು ನನ್ಗೆ ನನ್ನ ಕೈ ಎತ್ತಕ್ಕಿಂತ ಮುಂಚೆ ಖುಷಿಯಾಗಿದೆ, ನಗಾಡ್ಕೊಂಡು ಎಲ್ಲರೂ ಟೆನ್ಷನ್ ನೋಡಿ ಯಾಕೆ ಇವ್ರು ಟೆನ್ಷನ್ ತಗೊಂತವ್ರೆ ಅಂತ. ಯಾವಾಗ ನನ್ನ ಕೈ ಎತ್ತಿದ್ರು ನನಗೆ ಒಂಥರ ಶಾಕ್ ಆಗೋಯ್ತು, ಅಂದ್ರೆ ಸೈಲೆಂಟ್ ಆಗೋಯ್ತು. ಅಮ್ಮ ನನ್ನನ್ನು ಗೆಲ್ಸ್ಬಿಟ್ರು, ಅಷ್ಟೊಂದು ಇಷ್ಟಪಟ್ರು ಅಂತ ಇನ್ನೂ ಫುಲ್ ನಾನು ಆ ಟ್ರೋಫಿ ಎತ್ಕೊಂಡಾದಾಗ ಅದೊಂದು ವೆಯ್ಟ್ ಇತ್ತು ಸರ್, ಒಂದು ಭಾರ ಇತ್ತು. ಆ ಭಾರ, ಆ ಟ್ರೋಫಿಗೆ ಆ ಭಾರ ಏನಕ್ಕೆ ಅಂತ ನನ್ಗೆ ಅವಾಗ ಗೊತ್ತಾಯ್ತು. ಅಷ್ಟು ಪ್ರೀತಿ, ಅಷ್ಟು ಲವ್, ಅಷ್ಟು ಸಪೋರ್ಟು, ಅದಕ್ಕೆ ಆ ಟ್ರೋಫಿ ಅಷ್ಟು ಭಾರ. ಅದು ಹಿಡ್ಕೊಬೇಕಾದ್ರೆ ಒಂದು ಒಳಗಡೆ ಒಂದು ವೈಬ್ರೇಷನ್ ಅನ್ನೋದು ಬರ್ತಿತ್ತು. ಆಚೆ ಬಂದ ಮೇಲಿಂದ ತುಂಬ ಎರಡು ದಿನ ಐಸೋಲೇಟ್ ಮಾಡಿಬಿಟ್ರು. ಆ್ಯಂಡ್ ಪ್ರೋಟೋಕಾಲ್ಸ್ ಎಲ್ಲ ಇತ್ತು, ಸ್ಟ್ರಿಕ್ಟ್ ರೂಲ್ಸ್ ಇತ್ತು. ಅಷ್ಟು ಜನರ ಮಧ್ಯೆ ಹೋಗ್ಬಾರ್ದು, ಮೆಲ್ಲ ಸೆಕ್ಯೂರಿಟಿಯಿಂದ ಕರ್ಕೊಂಡು ಹೋಗ್ಬೇಕು. ಅದೆಲ್ಲ ಆದಮೇಲೆ ನಾನು ಆಚೆ ಬಂದು ಎರಡು ಮೂರು ದಿನ ಆದಮೇಲೆ ನನಗೆ ಫೋನ್ ಸಿಕ್ತು. ಫೋನ್ ಸಿಕ್ಕಾದ್ಮೇಲೆ ಗೊತ್ತಾಯ್ತು ನನ್ಗೆ ಎಷ್ಟು ಜನ ನನಗೋಸ್ಕರ ಫೈಟ್ ಮಾಡಿದ್ದಾರೆ, ಎಷ್ಟು ಜನ ನನಗೋಸ್ಕರ ನಿಂತಿದ್ರು ಅಂತ. ತುಂಬಾನೇ ಖುಷಿ ಕೊಡ್ತು ನನಗಂತೂ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ, ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸ್ ಎಲ್ಲರೂ ನನಗೋಸ್ಕರ ಅಷ್ಟೊಂದು ಕಷ್ಟಪಟ್ಟು ನನ್ನನ್ನು ಗೆಲ್ಲಿಸ್ಬೇಕು, ನಿಖಿಲಿಗೆ ಸಪೋರ್ಟ್ ಮಾಡಬೇಕು ಅಂತ ಮಾಡಿರೋದು. ಆ್ಯಂಡ್ ನಮ್ಮ ಕರ್ನಾಟಕ ಜನ ಎಷ್ಟು ಇಷ್ಟಪಟ್ಟು ನಂಗೆ ಸಪೋರ್ಟ್ ಮಾಡಿದ್ರು, ಅಷ್ಟೇ ಇಷ್ಟವಾಗಿ ತೆಲುಗು ಜನಗಳ ಜನರು ಕೂಡ ನನ್ಗೆ ಇಷ್ಟಪಟ್ಟರು. ಅವರಿಬ್ಬರು ನಾವು ಬೇರೆ ಎಲ್ಲ, ನಾವು ಒಂದು ಅನ್ನೋ ಥರ ನಂಗೆ ಸಪೋರ್ಟ್ ಮಾಡಿದ್ರು. ಎಲ್ಲರೂ ಒಂದಾಗಿ ಸಪೋರ್ಟ್ ಮಾಡಿದ್ರು. ಬೇರೆ ಬೇರೆ ಸ್ಟೇಟಿಂದ, ನಾರ್ತ್ ಇಂಡಿಯಾಯಿಂದ, ನಾರ್ತ್ ಸೈಡಿಂದ, ಎಲ್ಲ ಸೈಡಿಂದ, ಔಟ್ ಆಫ್ ಕಂಟ್ರೀಸ್ ಕೂಡ ನಂಗೆ ಸಪೋರ್ಟ್ ಬಂತು. ತುಂಬ ಅದ್ಭುತವಾಗಿ ಅನಿಸ್ತು. ತುಂಬ ಜನ ನಾನು ನನ್ಗೆ ಇಷ್ಟೊಂದು ಇಷ್ಟ ಇಷ್ಟಪಡ್ತಾ ಇದ್ದಾರೆ ನನ್ನ ಅನ್ನೋದೇ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಇಡೀ ನನ್ನ ಜರ್ನಿ ಆದ್ಮೇಲಿಂದ ಒಂದು ನಾಲ್ಕೈದು ಆಫರ್ಸ್ ಕೂಡ ಬಂದಿದೆ. ಮುಗಿಸ್ಕೊಂಡು ಹೋಗ್ಬೇಕು ಆಫೀಸ್ಗೆಲ್ಲ ಹೋಗಿ, ಸಿನಿಮಾ ಸೀರೀಸ್ ಆಫೀಸ್ ಆಫೀಸ್ ಬಂದು ಮುಗಿಸ್ಕೊಂಡು ಹೋಗಿ ಮೀಟಿಂಗ್ ಗೀಟಿಂಗ್ ಎಲ್ಲ ಮಾತಾಡಿ ಏನಾಗಿದೆಯೋ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ನನ್ನ ಇಷ್ಟಪಟ್ಟು ಸಪೋರ್ಟ್ ಮಾಡಿ ನನ್ನ ನನ್ನ ಇಲ್ಲಿವರೆಗೂ ಗೆಲ್ಸಿದ್ದಾರೆ. ಅದೆಲ್ಲ ಅವ್ರ ಜನಗಳು ಮತ್ತು ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ ಮಾಡಿರೋ ಸಪೋರ್ಟಿಂದ. ಆ್ಯಂಡ್ ಈ ಋಣನ ಎಪ್ಪಡು ಎಪ್ಪಡು ನಾನು ಈ ಋಣನ ಯಾವಾಗಲೂ ನಾನು ಇದನ್ನ ಇದನ್ನ ಮಾಡೋಕ್ಕೆ ಆಗಲ್ಲ, ಕಷ್ಟ. ಆ ಋಣನ ಹೆಂಗೆ ತೀರ್ಸ್ಕೊಳ್ಳೋಕ್ಕೂ ಆಗಲ್ಲ. ಎಲ್ರಿಗೂ ಒಬ್ಬೊಬ್ರಿಗೂ actually thank you so much ನನಗೆ ಇಷ್ಟೊಂದು ಲವ್ ಸಪೋರ್ಟ್ ಕೊಟ್ಟಿರೋದಕ್ಕೆ. Thank you, thank you, thank you so much.
ಆ ಟ್ರೋಫಿನ ಯಾರಿಗೆ ಸಲ್ಸಕ್ಕೆ ಇಷ್ಟಪಡ್ತೀರಿ ಫಸ್ಟ್?
ನನ್ನ ಜಮ್ ನನಗೆ ಜನ್ಮ ಕೊಟ್ಟ ನನ್ನ ತಾಯಿಗೆ. ಆ್ಯಂಡ್ ನನ್ನ ನನ್ನ ತಾಯಿಗೆ ಇದೇ ಪ್ರಶ್ನೆ ಕೇಳಿದ್ರೆ ಅವರು ನನ್ನ ಪ್ರೀತಿ ಲವ್ ಮಾಡಿರೋ ಸಪೋರ್ಟರ್ಸ್ಗೆ ಅಂತ ಹೇಳ್ತಾರೆ. ಸೊ ಈ ಟ್ರೋಫಿ ಆ್ಯಕ್ಚುಲಿ ನಂದಲ್ಲ, ಅವ್ರದ್ದೇ. ನಮ್ಮ ತಾಯಿ, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಆ್ಯಂಡ್ ಜನರದೇ. ಅವ್ರು ಅಷ್ಟು ಸಪೋರ್ಟ್ ಮಾಡಿ ನನಗೋಸ್ಕರ ನಿಂತಿದ್ದಕ್ಕೆ ನಾನು ಈ ಇವತ್ತು ಆ ಫೋಟೋ, ಆ ಟ್ರೋಫಿ ಇಟ್ಕೊಂಡಿರೋ ಫೋಟೋ ಇದೆ ಆಚೆ. ಸೊ ನನ್ನ ಕಡೆಯಿಂದ ನನ್ನ ತಾಯಿ ಕೊಡ್ತೀನಿ. ನಮ್ಮ ತಾಯಿ ಯಾರು ಕೊಟ್ಟರು ನನ್ಗೆ
ಅಲ್ಲ, ಇದರಲ್ಲಿ ನಿಮಗೆ ಬೇಡ, ನನಗಿದು ಬೇಕಾಗಿರ್ಲಿಲ್ಲ ಅಂತ ಯಾವಾಗ್ಲಾರು ಅನ್ನಿಸ್ತಾ?
ಅನ್ಸ್ತು. ಮೂರನೇ ವಾರ ನನಗೆ ಆ ನಮ್ಮ ಅಪ್ಪ ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲರಿಂದ ದೂರ, ಫೋನ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ, ಯಾರು ನಂಗೆ ನಮ್ಮವ್ರು ನನ್ನ ಹತ್ರ ಇಲ್ಲ ಅನ್ನೋ ಥರ ಫೀಲ್ ಬಂದ್ಬಿಟ್ಟು ನಂಗೆ ಹೋಗ್ಬಿಡ್ಬೇಕು ಇಲ್ಲಿಂದ ಅನ್ಸ್ತು.
ಹ್ಮ್ ಅಲ್ಲ, ದುಃಖದ ಸಂಗತಿ ಏನಾರ?
ಹತ್ತಿದ್ದೆ ನಾನು, ಹೌದು. ಅಂದ್ರೆ ನನಗೆ ಬೇಜಾರು ತುಂಬಾ ಏನಕ್ಕಾಯ್ತು ಅಂದ್ರೆ, ನಾಮಿನೇಷನಲ್ಲಿ ಅಂದರೆ ಒಬ್ರನ್ನೊಬ್ರನ್ನ ಅನ್ಕೊಂಡು ಆರ್ಗ್ಯುಮೆಂಟ್ಸಿಗೆ ಬಂದು ನೀನು ತಪ್ಪು ನಾನು ತಪ್ಪು ನೀನೊಪ್ಪು ನಾನೊಪ್ಪು ಅನ್ಕೊಳ್ಳೋದು ನಂಗೆ ಇಷ್ಟ ಇರಲಿಲ್ಲ. ಒಬ್ರನ್ನ ಬ್ಯಾಡಾಗಿ ಅಂತಂದರೆ ನನಗೆ ನನ್ನ ಪರ್ಸ್ನಾಲಿಟಿ ಅಲ್ಲ, ಆ ಥರದ್ದಲ್ಲ. ಬಟ್ ಅದು ಸ್ವಲ್ಪ ಎಮೋಷ್ನಲ್ ಆಗುತ್ತೆ ನನಗೆ. ಬಟ್ ಅದು ಇದೆಲ್ಲ ಪಾರ್ಟ್ ಆಫ್ ಎ ಗೇಮ್, ಇದು ಬರೀ ಒಂದು ಆಟದ ಭಾಗನೇ ಅನ್ನೋ ಥರ ತಗೊಳ್ ತಗೊಳಕ್ಕೆ ಸ್ವಲ್ಪ ಟೈಮ್ ಹಿಡಿತು. ಅದಾದ್ಮೇಲೆ ಎಲ್ಲ ಸರಿ.
ಅಂದರೆ ಸುಮಾರು ಜನ ಗೆಲ್ಲಬೇಕು ಅಂತೇಳಿ ಸೋತ್ಬಿಟ್ಟಿರ್ತಾರೆ, ನೀವು ಆಟ ಆಡೋಕ್ಕೋಸ್ಕರನೇ ಗೆದ್ದಿದ್ದೀರಾ ಅಂತ ಅನ್ಸುತ್ತಾ? ಅಂದರೆ
ನಾನು ನಾನು ನಾನಾಗಿರೋದಕ್ಕೆ ಗೆದ್ದೆ ಅಂತ ಏನೋ ಅನಿಸ್ತದೆ ನನಗೆ. ಯಾಕಂದರೆ ನಾನು ಅಲ್ಲಿ ತಪ್ಪು ಮಾಡಿದ್ದೀನಿ, ನಾನೇನು ತಪ್ಪೇ ಮಾಡಿಲ್ಲ ಅಂತ ನಾನು ಇವಾಗಲೂ ಹೇಳ್ತೀನಿ, ಎಲ್ರಿಗೂ ಹೇಳ್ತೀನಿ, ಅಲ್ಲೂ ಹೇಳಿದ್ದೀನಿ. ತಪ್ಪೇ ಮಾಡಿಲ್ಲ ಅಂದರೆ ಅವ್ರ ಮನುಷ್ಯನೆಲ್ಲ ದೇವ್ರಾಗಿ ಹೋಗ್ತಾನೆ. ತಪ್ಪು ಮಾಡೋರೇ ಮನುಷ್ಯರು. ಗೊತ್ತಿಲ್ಲದೆ ಆಗುತ್ತೋ ಗೊತ್ತಾಗುತ್ತೋ ಸೆಕೆಂಡ್ರಿ, ಬಟ್ ತಪ್ಪು ಮಾಡಿ ನಾನು ಮಾಡಿದ್ದೀನಿ, ತಪ್ಪು ತಪ್ಪೇ ನಾನು ಮಾಡಿದ್ದೀನಿ. ಅದನ್ನ ತಿದ್ಕೊಳ್ಳೋದು ನಡೆದಿದೆ. ಅದು ಅದರಿಂದ ನಾನು ಬಂದು ನಾನು ಆಚೆ ಬಂದು ಇನ್ನೂ ಗಟ್ಟಿಯಾಗಿ ಆಡಬೇಕು ಅಂತ ಫಿಕ್ಸ್ ಮಾಡ್ಕೊಂಡು ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ. ನಾನು ನಾನಾಗಿ ಅಲ್ಲಿ ಗೆಲ್ಲೋಕ್ಕೋಸ್ಕರ ಒಬ್ರ ಹತ್ರ ಒಂಥರ ನಾಟಕ ಮಾಡೋಕೆ ನಂಗೆ ಆಗಲಿಲ್ಲ, ನನ್ಗೆ ಬರಲ್ಲ. ಅದು ಎಷ್ಟು ದಿನ ಆಡ್ತೀವಿ ನಾಟಕ ಅನ್ನೋದು, ಒಂದು ಎರಡು ನಾಲ್ಕು ದಿವಸದಲ್ಲಿ ಸಿಗಾಕೊಂಡ್ಬಿಡ್ತೀವಿ ಅಷ್ಟೊಂದು ಕ್ಯಾಮ್ರಾಸ್ ಮುಂದೆ. ಸೊ ನನ್ನ ಪ್ರಕಾರ ನನಗೆ ತಪ್ಪೋ ರೈಟೋ ನಂಗೆ ಗೊತ್ತಿಲ್ಲ. ನನಗೆ ಆ ಟೈಮಲ್ಲಿ ಏನು ಅನಿಸ್ತೋ ನಾನು ಹಂಗೆ ಇದ್ದೆ. ಅದು ಕೆಲವ್ರಿಗೆ ತಪ್ಪು, ಕೆಲವ್ರಿಗೆ ಒಪ್ಪು. ಸೊ ನಾನು ಒಪ್ಪು ನನಗೆ ಹೋಗಿ
ಆ ಟ್ರೋಫಿನ ಯಾರಿಗಾರು ಒಬ್ರಿಗೆ ಸಲ್ಲಿಸ್ಬೇಕು ಅಂತ ಅನಿಸ್ತಾ, ಲಾಸ್ಟ್ ಅಂತ ಅನ್ಸ, ಇದು ಅವ್ರು ಇದ್ದಿದ್ರೆ ಇವ್ರಿಗೆ ಹೋಗ್ಬೇಕಿತ್ತು.
ಅಂದರೆ ನನಗೆ ಫಸ್ಟ್ ಡೇಯಿಂದನೂ ನನ್ನ ನನ್ನ ಫಿನಾಲೆವರೆಗೂ ನನಗೆ ಯಾರು ಬೆಸ್ಟು ಅವ್ರಿಗೆ ಹೋಗ್ಬೇಕು ಅಂತ ಅದಿತ್ತು. ಅದು ನಾನು ಬೆಸ್ಟೇ, ಬೇರೆಯವ್ರು ನಾನು ಗೆದ್ದೆ ಅಂದ ತಕ್ಷಣ ಸೆಕೆಂಡು ಥರ್ಡು ಫೋರ್ತು ಮಿಗ್ದವರೆಲ್ಲ ತ ಕಮ್ಮಿ ಅಂತಲ್ಲ. ಜನಕ್ಕೆ ಇಷ್ಟ ಆಗಿರೋ ಪ್ರಕಾರ ಪ್ರಕಾರದಲ್ಲಿ ಯಾರು ಇಷ್ಟ ಯಾರು ಬೆಸ್ಟು ಅವ್ರಿಗೆ ಕೊಡಬೇಕು. ಅದು ನನ್ನ ನನ್ನ ನನ್ನನ್ನು ಕೇಳಿದ್ರೆ ಅಲ್ಲಿರೋರು ಎಷ್ಟು ಜನ ನನ್ನ ಜೊತೆ ಆಡೋದು ಎಲ್ಲರೂ ಒಂದೊಂದ್ರಲ್ಲಿ ಬೆಸ್ಟ್ ಇದ್ದಾರೆ, ಎಲ್ಲರೂ ಒಂದೊಂದ್ರಲ್ಲಿ ಬೆಸ್ಟ್ ಇದ್ದಾರೆ. ಅವ್ರಿಗಿರೋ ಒಂದೊಂದು ಟ್ಯಾಲೆಂಟ್ ನಿಜವಾಗ್ಲೂ ಒಂದು ಒಂದು ಇದ್ರಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅದು ನೋಡೋಕೆ. ಸೊ ಎಲ್ಲರೂ ಒಂದೊಂದ್ರಲ್ಲಿ ಟ್ಯಾಲೆಂಟೆಡ್ ಆಗಿದ್ದಾರೆ, ಎಲ್ಲರೂ ಒಂದೊಂದು ಬೆಸ್ಟ್ ಆಗಿದ್ದಾರೆ. ಕೆಲವು ವಿಷಯ ನಾನು ಮಾಡೋದು ಬೇರೆಯವ್ರು ಮಾಡೋಕ್ಕಾಗಲ್ಲ, ಬೇರೆಯವ್ರು ಮಾಡೋದು ನಾನು ಮಾಡೋಕ್ಕಾಗಲ್ಲ. ಸೊ ಅವ್ರವ್ರ ದಾರಿಯಲ್ಲಿ ಅವ್ರವ್ರು ತುಂಬ ಬೆಸ್ಟ್ ಆಗಿದ್ದಾರೆ. ಸೊ ಹಾಗಂತ ಇಲ್ಲ, ಹಂಗೆ ನೋಡಿದ್ರೆ ಎಲ್ರಿಗೂ ಟ್ರೋಫಿ ಕೊಡ್ಬೋದು ಅವ್ರವ್ರ ಟ್ಯಾಲೆಂಟ್ಗೆ.
ಒಬ್ಬ ಕನ್ನಡಿಗ ಆಂಧ್ರ ಪ್ರದೇಶ ಅಂದರೆ ಆ ಒಂದು ಭಾಗದಲ್ಲಿ ನೀವು ಗೆದ್ದಿದ್ದೀರ ಅಂದರೆ ಇಲ್ಲಿ ಹೆಮ್ಮೆ ಅಂತ ಅನ್ಸುತ್ತಾ?
ನನಗೆ ಹೆಮ್ಮೆ ಅನ್ಸಿದ್ ಯಾವಾಗ ಅಂದ್ರೆ, ಇಲ್ಲಿ ಅಲ್ಲಿ ಎಷ್ಟೊಂದ್ ಜನ ನಾಲ್ಕೈದು ಜನ ಟ್ರೋಲರ್ಸ್ ಕನ್ನಡದವನ್ ಕನ್ನಡದವನ್ ಅಂತ ಮಾತಾಡಿದ್ರು. ಬಟ್ ಅದನ್ನು ದಾಟಿ ಅಲ್ಲಿಯವರು ಇಲ್ಲಿಯವರು ಒಂದಾಗಿ ಇದ್ ನಮ್ಮವನು, ನಾವು ಇಂಡಿಯನ್ಸು ಅಂತ ನಿಂತು ನಿಂತಿರುವಾಗ ಅದು ನಂಗೆ ತುಂಬಾ ಹೆಮ್ಮೆ ಅನಿಸ್ತಿತ್ತು. ಯಾಕೆಂದ್ರೆ ಒಂದು ಆರ್ಟಿಸ್ಟ್ ಆಗಿ ನನಗೆ ಭಾಷೆ ಭೇದ ಭಾವ, ಜಾಗ ಭೇದ ಭಾವ ಇರಲ್ಲ. ಯಾಕಂದ್ರೆ ಇಂಡಿಯನ್ ಇಂದ ಹೋಗಿ ಹಾಲಿವುಡ್ ಸಿನಿಮಾಸು ಮಾಡಿದ್ದಾರೆ, ಅವಾಗ ಯಾಕೆ ಅವ್ರು ಮಾಡಿಲ್ಲ ಭೇದ ಭಾವ? ನಾವ್ಯಾಕೆ ನಮ್ಮವ್ರನ್ನ ನಾವು ಮಾಡ್ಕೊಂತ ಇದೀವಿ? ಭಾಷೆ ಮಾತ್ರನೇ ಚೇಂಜ್. ನನ್ನ ಹೆಸರು ನನ್ನ ಹೆಸರು ನಿಖಿಲ್ ಅಂತಿದೆ ಅಲ್ವಾ, ಅದನ್ನ ಬರೀ ಅಕ್ಷರಗಳು ಚೇಂಜ್ ಅಷ್ಟೇ. ಅದನ್ನ ಕರೆಯೋ ರೀತಿ ಆ ಮನುಷ್ಯ ಒಬ್ ಒಬ್ನೇ ಅಲ್ವಾ. ಸೊ ಅದ್ರಲ್ಲಿ ಭೇದ ಭಾವ ಅವಶ್ಯಕತೆ ಇಲ್ಲ. ಆ್ಯಂಡ್ ಅದು ತಪ್ಪು. ನಾವು ಇಂಡಿಯನ್ಸ್ ಅಂತ ನಿಂತಿರೋರ್ಗೆ ನಂಗೆ ತುಂಬಾ ಹೆಮ್ಮೆ ಫೀಲ್ ಆಗ್ತಿದೆ ದಟ್ ನಾನು ನನ್ನ ನಾನು ಗೇನ್ ಮಾಡಿರೋ ಫ್ಯಾನ್ಸ್ ಆಗಲಿ, ನಾನು ಇಷ್ಟಪಡೋರು, ನಾನು ಸಂಪಾದನೆ ಮಾಡ್ಕೊಂಡಿರೋ ಜನ, ಅವರು ಕೂಡ ನನ್ನ ಥರನೇ ಆಲೋಚಿಸ್ತಾರೆ ಅನ್ನೋ ಹೆಮ್ಮೆ ಜಾಸ್ತಿ. ಅಂದರೆ ಇಂಡಿಯನ್ಸ್ ನಾವು, ಈ ಭಾಗ ಆ ಭಾಗ ಇಲ್ಲ ನಾವು ಅನ್ನೋದು ಏನು ಯೋಚನೆ ಇಟ್ಕೊಂಡು ನನ್ನನ್ನು ಹೆಲ್ ಗೆಲ್ಸಿದ್ರು ಇವತ್ತು, ನನ್ಗೆ ಅದಕ್ಕೆ ತುಂಬ ಹೆಮ್ಮೆ ಇದೆ.
ಅಲ್ಲ, ಎಲ್ಲ ಒಂದ್ ಕಡೆ ಈಗ ಆಂಧ್ರ ತೆಲುಗುಲ್ಲಿ ನೀವು ಮಿಂಚ್ತಾ ಇದ್ದೀರಾ, ಕನ್ನಡದಲ್ಲಿ ಅವಕಾಶ ಇಲ್ಲ ಅಂತ ಎಲ್ಲರೂ ಒಂದು ಕೊರಗಿದೆಯಾ?
ಸರ್, ಅವಕಾಶ ನಿಜ ಹೇಳಬೇಕು ಅಂದರೆ ಎಲ್ಲ ಕಡೆ ಅವಕಾಶಗಳು ಕಮ್ಮಿ ಇದೆ, ಟ್ಯಾಲೆಂಟ್ಸ್ಗಳು ಜಾಸ್ತಿ ಇದೆ. ಇವಾಗ ಹತ್ತು ಹತ್ತು ಜನಕ್ಕೆ ಜಾಬ್ ಇರೋದು, ಬಟ್ ಸಾವಿರ ಜನ ಇದೀವಿ ಆಚೆ. ಸೊ ಕಾಂಪಿಟೇಷನ್ ಇರುತ್ತೆ. ಅವಕಾಶ ಅಂತ ಹೇಳಲ್ಲ, ಕಾಂಪಿಟೇಷನ್ ಅಂತ ಹೇಳ್ತೀನಿ. ಆ್ಯಂಡ್ ನಾನು ಕೂಡ ಮನ್ಸ್ಪೂರ್ತಿ ಪೂರ್ತಿ ಪೂರ್ತಿಯಾಗಿ ನನಗೂ ಒಂದು ಆಪರ್ಚುನಿಟಿ ಕನ್ನಡದಲ್ಲಿ ವಾಪಸ್ ಮಾಡಬೇಕು, ನಾನು ಇನ್ನೂ ಚೆನ್ನಾಗಿರೋ ಪ್ರಾಜೆಕ್ಟ್ ಮಾಡಬೇಕು ಅಂತಿದೆ. ನೋಡೋಣ, ದೇವ್ರು ಹೆಂಗ್ ಬರ್ದಿದ್ದಾನೋ ನೋಡ್ಬಿಟ್ಟು ಮಾಡ್ತೀನಿ ಖಂಡಿತ.
ಆ ಟ್ರೋಫಿ ತಗೊಂಡ ಆ ಕ್ಷಣ ನನ್ನ ಜೊತೆಗೆ ಇವ್ರು ಇರಬೇಕಿತ್ತು ಅಂತ ಅನಿಸುತ್ತಾ ನಿಮಗೆ? ನಿಮ್ಮ ಫ್ಯಾಮಿಲಿಯವರು?
ನಮ್ಮ ತಾಯಿ ಬಂದ್ರಲ್ಲ ಮೇಲ್ಗಡೆ,
ಅಲ್ಲಲ್ಲ, ಆ ಕ್ಷಣದಲ್ಲಿ ಅವ್ರನ್ನ ಬಿಟ್ಟು ಬೇರೆಯವರು ಇರಬೇಕಿತ್ತು ಅಂತ ಅನಿಸ್ತಿತ್ತಾ ಇಲ್ಲ?
ನನಗೆ ಆ ಕ್ಷಣದಲ್ಲಿ ನನ್ನ ನನ್ನ ಕೈ ಎತ್ತಿದಾಗ ನಾನು ಒಂದೆರಡು ಸೆಕೆಂಡ್ ಬ್ಲ್ಯಾಂಕ್ ಆಗಿದ್ದೆ. ಅಂದರೆ ನನ್ನ ಕೈ ಎತ್ತಿದ್ದಾರೆ ಇವರು ಅಂತ. ಯಾಕಂದರೆ ನನ್ ನನ್ಗೆ ಗೊತ್ತಿರಲಿಲ್ಲ ನಾನು ಗೆಲ್ತೀನೋ ಇಲ್ವೋ ಅನ್ನೋದು. ಆ ಟ್ರೋಫಿ ನನಗೆ ಕೊಡಬೇಕಾದ್ರೆ ಬೇಸಿಕ್ಲಿ ನಿಜ ಹೇಳಬೇಕು ಅಂದರೆ ನನ್ನ ಸಪೋರ್ಟ್ ಮಾಡಿರೋರು ಒಬ್ಬೊಬ್ರಿಗೂ ಕೊಡ್ಬೇಕು ಅನ್ಸುತ್ತೆ. ಯಾಕಂದ್ರೆ ನನ್ನೊಬ್ಬನ ಅಷ್ಟು ಜನ ನಿಂತು ಕಷ್ಟಪಟ್ಟು ಆಚೆಯಿಂದ ಸಪೋರ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗಿದ್ದೆ ನಾನು ಆಚೆ ಬಂದು ಎರಡು ಮೂರು ದಿವಸ ಆದ್ಮೇಲೆ. ಸೋಷಿಯಲ್ ಮೀಡಿಯಾಯಿಂದ ಆಗಲಿ, ಆಚೆ ನ್ಯೂಸ್ ಚಾನಲ್ ಆಗಲಿ, ವೀಡಿಯೋಸ್ ಆಗಲಿ, ಎಷ್ಟು ಜನ ಯಾವ್ಯಾವ ದೇಶದಿಂದ ನನ್ನ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಒಂದು ಟ್ರೋಫಿನ ಹಂಚ್ಬೋದು ಅಂತಂದ್ರೆ ನಾನು ಎಲ್ರಿಗೂ ಹಂಚೋಕೆ ಇಷ್ಟ.
ಒಟ್ಟಾರೆ ಕರ್ನಾಟಕದ ಜನತೆ ಮತ್ತು ನಮ್ಮ ಆಂಧ್ರ ಪ್ರದೇಶದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನ್ನ ಇಷ್ಟಪಡೋ ಒಬ್ಬೊಬ್ರು ಒಬ್ಬೊಬ್ರಿಗೂ ಒಂದೇ ಒಂದೇ ಹೇಳಕ್ ಇಷ್ಟಪಡ್ತೀನಿ, ನಾವೆಲ್ಲ ಒಂದೇ. ನಾನು ತೆಲುಗುವನು, ನಾನು ಕರ್ನಾಟಕದವನು, ನಾನು ಅಲ್ಲಿಯವನು ಇಲ್ಲಿಯವನಿಲ್ಲ, ನಾವು ಇಂಡಿಯನ್ಸ್ ಅಷ್ಟೇ. ನಿಮ್ಗೆ ಇಷ್ಟ ಆಗಿರೋರು ಯಾವ ಜಾಗದಲ್ಲಿದ್ರು ಇಷ್ಟಪಡಿ, ತಪ್ಪೇ ಇಲ್ಲ. ಯಾಕಂದ್ರೆ ನಿಮ್ಮ ವ್ಯಕ್ತಿತ್ವ ಅದು. ನನ್ ನನ್ಗೆ ತುಂಬಾ ಖುಷಿ ಕೊಟ್ಟಿರೋದು ಏನು ಅಂದ್ರೆ, ನಾನು ಹೆಂಗೆ ನಾನು ಇಂಡಿಯನ್ ಅಂತ ಗರ್ವದಿಂದ ಹೇಳ್ಕೊಂಡು ಅದೇ ತರ ಇವರು ಕೂಡ ಗರ್ವದಿಂದ ನನ್ಗೆ ಸಪೋರ್ಟ್ ಮಾಡಿ ಗೆಲ್ಸಿರೋದಕ್ಕೆ ಒಬ್ಬೊಬ್ರಿಗೂ thank you so much. ಅದು ಈ ರಾಷ್ಟ್ರ ಆ ರಾಷ್ಟ್ರ ಆ ರಾಜ್ಯ ಈ ರಾಜ್ಯ ಅಂತ ಏನೂ ಇಲ್ಲ ನನಗೂ, ನಿಮಗೂ ಇಲ್ಲ ಅಂತ ನಂಗೆ ಗೊತ್ತು. ಆ್ಯಂಡ್ thank you ನೀವು ಟ್ಯಾಲೆಂಟಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಆ್ಯಂಡ್ thank you. And ಮುಂದೆ ಬರೋ ಹೊಸ ಹೊಸ ಒಳ್ಳೊಳ್ಳೆ ಟ್ಯಾಲೆಂಟು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಕೇಳ್ಕೊತೀನಿ. Thank you so much ಎಲ್ರಿಗೂ ನಂಗೆ ಸಪೋರ್ಟ್ ಮಾಡಿರೋದಕ್ಕೆ.